ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಅಂತ ಹೇಳಿದ್ರೆ ಕಾರ್ತಿಕ ಮಾಸ ಅಂತೇಳಿ ಹೇಳ್ತಾರೆ. ಯಾವ ಕಾರಣಕ್ಕಾಗಿ ಈ ಕಾರ್ತಿಕ ಮಾಸ ಶ್ರೇಷ್ಠ ಮತ್ತು ಅದರ ಮಹತ್ವಗಳೇನು ಅನ್ನುವಂಥದ್ದನ್ನ ನಾವಿವತ್ತಿನ ದಿವಸ ತಿಳ್ಕೊಳ್ಳೋಣ. 12 ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಮಾಸ ಅಂತ ಹೇಳಿ ಹೇಳಿದ್ರೆ ಅದು ಕಾರ್ತಿಕ ಮಾಸ ಅಂತ ಹೇಳಿ ಹೇಳ್ಬಹುದು. ಈ ಕಾರ್ತಿಕ ಮಾಸವು ದೀಪಾವಳಿಯ ಹಬ್ಬದ ಅಮಾವಾಸ್ಯೆಯ ನಂತರ ಪ್ರಾರಂಭ ಆಗ್ತದೆ. ಕಾರ್ತಿಕ ಮಾಸಕ್ಕೆ ಸಮನಾದ ಮಾಸ ಎನ್ನುವಂಥದ್ದು ಮತ್ತೊಂದಿಲ್ಲ ಮತ್ತು ಕೃತಯುಗಕ್ಕೆ ಸಮನಾದ ಯುಗವಿಲ್ಲ. ಹಾಗೆ ವೇದಗಳಿಗೆ ಸಮನಾದಂತಹ ಶಾಸ್ತ್ರವಿಲ್ಲ ಮತ್ತು ಗಂಗಾ ನದಿಗೆ ಸಮನಾದ ತೀರ್ಥವಿಲ್ಲ ಅಂತ ಹೇಳಿ ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಿದ್ದಾರೆ. ಈ ಕಾರ್ತಿಕ ಮಾಸವು ಶಿವನಿಗೂ ಮತ್ತು ಮಹಾವಿಷ್ಣುವಿಗೂ ಪ್ರಿಯವಾದಂತಹ ಮಾಸ. ಈ ಮಾಸದಲ್ಲಿ ಮಾಡುವ ದಾನ, ಧರ್ಮ, ಹೋಮ, ಹವನ ಅದೆಲ್ಲವೂ ಅಕ್ಷಯ ಪುಣ್ಯ ಎನ್ನುವಂಥದ್ದನ್ನ ಲಭಿಸ್ತದೆ. ಹಾಗೆ ಈ ಮಾಸದಲ್ಲಿ ಶಿವನ ಆರಾಧಿಸುವುದರಿಂದ ಹೆಚ್ಚು ಫಲ ಎನ್ನುವಂಥದ್ದು ದೊರೆಯುತ್ತದೆ. ಅದು ಹೇಗೆ ಅಂತ ನೋಡಿದ್ರೆ, ಕಾರ್ತಿಕ ಮಾಸದ ಸೋಮವಾರ ದಿನದಂದು ಅಶಕ್ತರಲ್ಲದವರು ಉಪವಾಸವಿದ್ದು ರುದ್ರಾಭಿಷೇಕ ಮತ್ತು ಅನೇಕ ರೀತಿಯ ಹೋಮ ಹವನಗಳನ್ನ ನಡೆಸ್ತಾರೆ. ಹಾಗೆ ಕಾರ್ತಿಕ ಮಾಸಕ್ಕೂ ಶಿವನಿಗೂ ಹಿನ್ನೆಲೆ ಏನು ಅಂತ ಹೇಳಿ ನಾವು ಹುಡುಕ್ತಾ ಹೋದ್ರೆ ನಮಗೆ ಕೆಲವು ಪೌರಾಣಿಕವಾದಂತಹ ಕತೆಗಳು ಅನ್ನುವಂಥದ್ದು ನೆನಪಾಗ್ತದೆ. ಅದೇನೆಂದರೆ, ಹಿಂದೆ ಒಮ್ಮೆ ರಾಕ್ಷಸನಾದ ತಾರಕಾಸುರನ ಮೂರು ತಮ್ಮಂದಿರು ಬ್ರಹ್ಮದೇವರನ್ನ ಕುರಿತು ತಪಸ್ಸನ್ನ ಆಚರಿಸ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮ ಮೂರು ಅಸುರ ಸಹೋದರರಿಗೂ ಅಂತರಿಕ್ಷದಲ್ಲಿ ತೇಲಾಡುವಂತಹ ಮೂರು ನಗರಗಳನ್ನ ವರವಾಗಿ ನೀಡ್ತಾನೆ. ಹಾಗಾಗಿಯೇ ಈ ರಾಕ್ಷಸ ಸಹೋದರರಿಗೆ ತ್ರಿಪುರಾಸುರರು ಎಂಬ ಹೆಸರು ಬರುತ್ತದೆ. ಹಾಗೆಯೇ ಯಾರು ಈ ಮೂರು ನಗರಗಳನ್ನ ಕೇವಲ ಒಂದು ಬಾಣದಿಂದ ಸುಟ್ಟು ಬೂದಿ ಮಾಡುತ್ತಾರೋ ಅವರಿಂದ ಮಾತ್ರ ಆ ರಾಕ್ಷಸನಿಗೆ ಮರಣ ಎಂದು ಬ್ರಹ್ಮ ಹೇಳಿರ್ತಾನೆ. ಬ್ರಹ್ಮನ ವರದಿಂದ ಕೊಬ್ಬಿದ ತ್ರಿಪುರಾಸುರರು ಸ್ವರ್ಗದ ಮೇಲೆ ಆಕ್ರಮಣವನ್ನ ಮಾಡಿ ದೇವಾನುದೇವತೆಗಳನ್ನ ಅಲ್ಲಿಂದ ಹೊರಗೆ ಹಾಕ್ತಾರೆ. ಆ ದೇವಾನುದೇವತೆಗಳಿಗೆ ಬೇರೆ ದಾರಿ ಕಾಣದೆ ಶಿವನ ಬಳಿ ಹೋಗ್ತಾರೆ. ನಂತರ ಎಲ್ಲಾ ದೇವತೆಗಳೂ ಸೇರಿಕೊಂಡು ತಮ್ಮ ಶಕ್ತಿಯಿಂದ ಒಂದು ಬಾಣವನ್ನ ತಯಾರಿಸ್ತಾರೆ.
ಆ ಒಂದು ಬಾಣದಿಂದ ಶಿವನು ತ್ರಿಪುರಾಸುರರ ಮೂರು ನಗರಗಳನ್ನು ಒಂದೇ ಏಟಿಗೆ ಸುಟ್ಟು ಬೂದಿ ಮಾಡ್ತಾನೆ. ಹೀಗೆ ತ್ರಿಪುರಗಳು ಸುಟ್ಟು ಭಸ್ಮವಾದ ಬೆನ್ನಲ್ಲೇ ತ್ರಿಪುರಾಸುರರನ್ನೂ ಸಹ ಅವರು ಸಂಹರಿಸುತ್ತಾರೆ. ಅವರು ಅಂತಂದ್ರೆ ಶಿವ. ಇದರಿಂದ ಶಿವನಿಗೆ ತ್ರಿಪುರಾಂತಕ ಎಂಬ ಹೆಸರು ಕೂಡ ಬರ್ತದೆ. ಈ ಘಟನೆ ಎನ್ನುವಂಥದ್ದು ಸಂಭವಿಸಿದ್ದು ಕಾರ್ತೀಕ ಮಾಸದ ಪೌರ್ಣಮಿಯ ದಿನದಂದು. ಇದೇ ಕಾರಣದಿಂದ ಪರಮೇಶ್ವರನನ್ನ ಸೋಮವಾರ ದಿನಗಳಂದು ವಿಶೇಷವಾಗಿ ಪೂಜಿಸಲಾಗ್ತದೆ ಸ್ನೇಹಿತರೆ. ಹಾಗೆಯೇ ಈ ಕಾರ್ತಿಕ ಮಾಸ ಮಹಾವಿಷ್ಣುವಿಗೂ ಅತ್ಯಂತ ಪ್ರಿಯವಾದದ್ದು. ಹಾಗಾದರೆ ಅದಕ್ಕೇನು ಕಾರಣ ಇರಬಹುದು ಮತ್ತು ನಾವು ಕಾರ್ತಿಕ ಮಾಸದಲ್ಲಿ ಏನನ್ನ ಆಚರಣೆ ಮಾಡಬೇಕು, ಅದೆಲ್ಲವನ್ನು ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ. ಮತ್ತೆ ಸಿಗ್ತೀನಿ.